ಯುವ ಸಮುದಾಯಕ್ಕೆ ಉತ್ತಮ ಸಂಸ್ಕಾರ ನೀಡುವ ಸದುದ್ದೇಶದಿಂದ ಕೊಂಕಣ ಎಜ್ಯುಕೇಶನ್ ಟ್ರಸ್ಟ್ ಪ್ರೇಮಿಗಳ ದಿನವಾದ ಫೆಬ್ರವರಿ ಹದಿನಾಲ್ಕರಂದು ಶಾಲೆಯಲ್ಲಿ ಮಾತೃಪಿತೃ ಪೂಜನಾ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಮಾದರಿಯಾಗಿದೆ. ಬುಧವಾರ ಪ್ರೇಮಿಗಳ ದಿನವಾದ ಹಿನ್ನೆಲೆಯಲ್ಲಿ ತಾಲೂಕಿನ ಕೊಂಕಣ ಎಜುಕೇಷನ್ ಟ್ರಸ್ಟ್ ಸರಸ್ವತಿ ವಿದ್ಯಾಕೇಂದ್ರದಲ್ಲಿ ಮಾತಾಪಿತರ ಪೂಜನಾ ಕಾರ್ಯಕ್ರಮ ಅರ್ಥವತ್ತಾಗಿ ಸಂಪನ್ನವಾಯಿತು. ಸುಮಾರು ನೂರಾರು ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳ ಪಾದ ತೊಳೆದು ಹೂ ಕುಂಕುಮಗಳಿಂದ ಅರ್ಚಿಸಿ ಧೂಪಾರತಿ ದೀಪಾರತಿಗಳ ಮೂಲಕ ಪೂಜಿಸಿ ಸಿಹಿ ತಿನಿಸಿ ಅಪಾದ ಮಸ್ತಕವಾಗಿ ಉದ್ದಂಡ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ಮಾತನಾಡಿದ ಶಿಕ್ಷಕ ಗಣೇಶ್ ಜೋಶಿ, ತಂದೆ ತಾಯಿಗಳನ್ನು ದೇವರ ಸ್ಥಾನದಲ್ಲಿಟ್ಟು ಪೂಜಿಸುವ ಸಂಸ್ಕೃತಿಯಲ್ಲಿ ಹುಟ್ಟಿದ ನಾವುಗಳು ಅವರ ಬದುಕಿಗೆ ಆಸರೆಯಾಗುವ ಗುಣವನ್ನು ಬೆಳೆಸಿಕೊಳ್ಳಬೇಕು. ಸಂಸ್ಕಾರ ಇಲ್ಲದಿದ್ದರೆ ಬದುಕು ಬರಡು. ಸಂಸ್ಕಾರವನ್ನು ರೂಢಿಸಿಕೊಳ್ಳುವತ್ತ ಸರ್ವರು ಪ್ರಯತ್ನ ಮಾಡಬೇಕು. ತಂದೆ ತಾಯಿಗಳನ್ನು ಗೌರವಿಸುವುದು ಆದ್ಯ ಕರ್ತವ್ಯವಾಗಬೇಕು ಎಂದರು.
ಕೊರಿಯರ್ನವರು ಎಲ್ಲೋ ಮಿಸ್ ಮಾಡಿದ್ರು, ಏನೋ ಆಯ್ತು, ಸಮಸ್ಯೆ ಆಯ್ತು, ಕೊರಿಯರನ್ನ ತಲುಪಿಸ್ಲಿಕ್ಕೆ ಆಗ್ಲಿಲ್ಲ. ಅವಾಗ ಆ ಶ್ರೀಮಂತ ಒಂದು ಯೋಚನೆ ಮಾಡ್ತಾನೆ, ಕೊರಿಯರ್ ಬೇಡ, ಒಂದು ಕಾರನ್ನ ಬುಕ್ ಮಾಡಿ ಮತ್ತೆ ಆ ಕಾರನ್ನ ಡ್ರೈವರ್ನ ಹತ್ರ ನಾನು ಕೊಡ್ತೇನೆ, ಅವನು ಅಲ್ಲಿ ಅವನೇ ಖುದ್ದಾಗಿ ಹೋಗಿ ಅಲ್ಲಿ ತಾಯಿಗೆ ಕೊಟ್ಟು ನನಗೆ ಅಲ್ಲಿಂದ ಫೋನ್ ಮಾಡ್ಬೇಕು, ನಾನು ತಾಯಿಗೆ ಮುಟ್ಟಿಸಿದ್ದೇನೆ ಅಂತ ಹೇಳಿ. ಎಸ್, ಕಾರನ್ನ ಬುಕ್ ಮಾಡಿದ್ರು. ಅವನು ಆ ಕ್ಷಣದಲ್ಲಿ ಅದಕ್ಕೆ ತಗುಲುವಂತ ವೆಚ್ಚಗಳನ್ನು ಕೊಟ್ಟು ಹೊರಗಡೆಗೆ ಬರ್ತಾನೆ. ಹೊರಗಡೆಗೆ ಬರುವಾಗ ಅಂಗಡಿಯ ಬಾಗಿಲಿನಲ್ಲಿ ಒಬ್ಬಾಕೆ ಪುಟ್ಟ ಹುಡುಗಿ ಕುಳಿತು ಅಳ್ತಾ ಇದ್ದಾಳೆ.
ಸಾಮಾಜಿಕ ಕಾರ್ಯಕರ್ತ ಅಶೋಕ್ ಭಟ್ಟ ಮಾತಾಪಿತರ ಪೂಜನಕ್ಕೆ ಮಾರ್ಗದರ್ಶನ ಮಾಡಿದ್ರು. ಮಕ್ಕಳಿಗೆ ಯಾವ ರೀತಿ ಅಭ್ಯಾಸ ಚಟುವಟಿಕೆ ನಡೆಸಬೇಕು, ತಂದೆ ತಾಯಿಗಳನ್ನು ಯಾವ ರೀತಿ ನೋಡಿಕೊಳ್ಳಬೇಕು ಎಂಬ ಬಗ್ಗೆ ನೈಜ ಘಟನಾವಳಿಗಳ ಮೂಲಕ ವಿವರಿಸಿದ್ರು. ಕೊಂಕಣ ಎಜುಕೇಷನ್ ಟ್ರಸ್ಟ್ನಲ್ಲಿ ಮಾತಾಪಿತರ ಪೂಜನದ ಮೂಲಕ ಮಕ್ಕಳಲ್ಲಿ ಸಂಸ್ಕಾರ ಬೆಳೆಸುವ ಪ್ರಯತ್ನ ನಡೆಯುತ್ತಿದೆ ಎಂದು ಶ್ಲಾಘಿಸಿದರು.
ಇಲ್ಲ, ನಾನು ಊಟ ಮಾಡಿ ಬರ್ತೇನೆ, ಬೇಕಾದ್ರೆ ಟೈಮ್ ಇದ್ರೆ ಬರ್ತೇನೆ ಅಂತ ಹೇಳ. ಆದರೂ ಎರಡು ಮಿನಿಟ್ ಟೈಮ್ ತಗೊಂಡು ಸಂಜೆ ಬಂದ ಮಗ. ಆವಾಗ ಅಪ್ಪ ಅಮ್ಮ ಕೇಳ್ತಾರೆ, ಮಗು ನಾನು ಎಲ್ಲಿ ತಪ್ಪಿದ್ದೇನೆ ನಿಮಗೆ ಸಂಸ್ಕಾರ ಕೊಡ್ಲಿಕ್ಕೆ? ಅವ ಅಪ್ಪನಿಗೆ ಹೇಳ್ತಾನೆ, ನೋಡಿ ಈ ಜವಾಬ್ ನೋಡಿ, ಏನಪ್ಪ ನೀನು, ನೀವು ಎಷ್ಟು ಕಲ್ತಿದ್ದೀರಿ? ಮ್ಯಾಟ್ರಿಕ್ ಸಹ ಆಗ್ಲಿಲ್ಲ, ನಾನು ಎಂಜಿನಿಯರ್ ಆಗಿ I A S ಆಗಿದ್ದೇನೆ, ಹೆಮ್ಮೆ ಹೆಮ್ಮೆಯಿಂದ ಹೇಳ್ತಾನೆ. ಹೌದಪ್ಪ, ನೀನು ದೊಡ್ಡ ಮನುಷ್ಯ ಆಗಿದ್ದಿ, ಆದರೆ ಅಪ್ಪ ಅಮ್ಮ ಅಂದರೆ ಅದಕ್ಕೆ ವ್ಯಾಲ್ಯೂ ಇಲ್ವಾ, ನಮಗೇನು ವ್ಯಾಲ್ಯೂ ಇಲ್ವಾ ಅಂತ ಕೇಳ್ತಾನೆ. ಅಷ್ಟು ಹೊತ್ತಿಗೆ ಅಲ್ಲಿ ಒಬ್ಬ ಆ, ಯಾರು.
ವೇದಿಕೆಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಶಿವಾನಂದ ಪಾಂಡುರಂಗಪ್ಪೈ, ಶೈಕ್ಷಣಿಕ ಸಲಹೆಗಾರ ಆರ್ಎಚ್ ದೇಶಭಂಡಾರಿ, ಸರಸ್ವತಿ ಪಿಯು ಕಾಲೇಜಿನ ಉಪ ಪ್ರಾಂಶುಪಾಲೆ ಸುಜಾತಾ ಹೆಗಡೆ, ಮುಖ್ಯ ಶಿಕ್ಷಕಿ ಶ್ರೀಮತಿ ಸುಜಾತಾ ನಾಯ್ಕ್ ಇದ್ದರು. ಗೌರೀಶ್ ಭಂಡಾರಿ ನಿರೂಪಿಸಿದರು. ಬಾಲಮಂದಿರದ ಮುಖ್ಯ ಶಿಕ್ಷಕಿ ಸಾವಿತ್ರಿ ಹೆಗಡೆ ವಂದಿಸಿದರು. Canara Plus News, Kumta.